ಒಂದು ಊರಿನಲ್ಲಿ ರೈತ ಅವನ ಹೆಂಡತಿಯೊಡನೆ ಸುಖವಾಗಿ ಜೀವನ ನಡೆಸುತ್ತಿದ್ದನು. ಅವನು ಅದೇ ಊರಿನ ಗೌಡರಾದ ರಾಮೇಗೌಡರ ಜಮೀನಿನಲ್ಲಿ ಕೆಲಸವನ್ನು ಮಾಡುತ್ತಿದ್ದನು. ಹೀಗಿರುವಾಗ ಒಂದು ದಿನ ಅವನ ಹೆಂಡತಿ ಮನೆಯಲ್ಲಿ ಕುಳಿತು ಬೇಸರವಾಗಿ ಅವನನ್ನು ನೋಡಲು ಜಮೀನಿನ ಹತ್ತಿರ ಬಂದಳು. ಅದನ್ನು ಕಂಡ ರೈತ ಖುಷಿಯಿಂದ ಅವಳನ್ನು ಮಾತನಾಡಿಸಲು ಕುಳಿಸಿ ಕುಳ್ಳಿರಿಸಿಕೊಂಡನು. ಅವರು ಮಾತನಾಡುತ್ತಿರುವಾಗ ಅದೇ ಸಮಯಕ್ಕೆ ಗೌಡರು ಅವರ ಜಮೀನನ್ನು ನೋಡಲು ಬಂದರು. ರೈತ ಮತ್ತು ಅವನ ಹೆಂಡತಿ ಮಾತನಾಡುತ್ತಿರುವುದನ್ನು ಕಂಡು ಗೌಡರು ಹೀಗೆ ಅನ್ನುತ್ತಾರೆ. ಏನೋ ಸೋಮ, ಕೆಲಸ ಮಾಡೋದು ಬಿಟ್ಟು ಹೆಂಡತಿ ಜೊತೆ ಲಲ್ಲೆ ಹೊಡಿತಾ ಇದೀಯಾ ಅಂತ. ಅದಕ್ಕೆ ರೈತ, ಇಲ್ಲ ಗೌಡ್ರೆ, ಬೇಜಾರು ಅಂತ ಅಪರೂಪಕ್ಕೆ ಜಮೀನು ಹತ್ರ ಬಂದಿದ್ಲು, ಅದಕ್ಕೆ ಮಾತಾಡ್ತಾ ಇದ್ದೆ ಗೌಡ್ರೆ, ಲಲ್ಲೆ ಏನು ಹೊಡಿತಾ ಇರಲಿಲ್ಲ. ಗೌಡ ಹಾಗೆ ಅಂದಿದ್ದನ್ನು ಕೇಳಿ ರೈತನ ಹೆಂಡತಿ, ರೀ ನಾನು ಹೋಗ್ತೀನಿ. ಹಾಗೇನಿಲ್ಲ ಗೌಡ್ರೆ, ಮನೆ ಹತ್ರ ಒಬ್ಬಳೇ ಇರ್ತಾಳಲ್ಲ, ಬೇಜಾರಾಗಿರುತ್ತೆ, ಅದಕ್ಕೆ ಇಲ್ಲಿಗೆ ಬಂದಿದ್ಲು, ಮಾತಾಡಿಸ್ತಾ ಕೂತಿದ್ದೆ ಅಷ್ಟೆ. ರೈತನು ಜಮೀನಿನ ಕೆಲಸ ಮುಗಿಸಿ ಮನೆಗೆ ಬಂದಾಗ ರೈತನ ಹೆಂಡತಿ ಹೀಗೆ ಹೇಳುತ್ತಾಳೆ. ರೀ, ಏನೇ ಹೇಳಿ ನಿಮ್ಮ ಗೌಡ್ರ ದೃಷ್ಟಿ ಸರಿ ಇಲ್ಲ ಕಣ್ರೀ, ಅವರು ತಿನ್ನೋ ಥರ ನೋಡ್ತಾರೆ, ಅವ್ರ ದೃಷ್ಟಿ ನೋಡಿದ್ರೆ ತುಂಬ ಕೆಟ್ಟದಾಗಿರುತ್ತೆ. ಅದಕ್ಕೆ ರೈತ, ನಮ್ಮ ಗೌಡರು ಇರೋದೇ ಹಾಗೆ, ಅವರು ಹೊರಗಡೆ ಮಾತ್ರ ಹಾಗೆ ಕಾಣಿಸ್ತಾರೆ, ಒಳಗಡೆಯಿಂದ ತುಂಬ ಒಳ್ಳೆ ಮನುಷ್ಯರು ಅವರು ಅಂತ ಹೇಳುತ್ತಾನೆ. ಒಂದು ದಿನ ರೈತ ಸೋಮುವಿನ ಮನೆಗೆ ಬರುತ್ತಾನೆ. ಅವನ ಹೆಂಡತಿ ಸ್ವಲ್ಪ ಗಾಬರಿಯಾಗುತ್ತಾಳೆ. ಅವ್ರ ಮನೇಲಿಲ್ಲ ಗೌಡ್ರೆ, ಅವ್ರು ಬಂದಮೇಲೆ ಬನ್ನಿ ಆಯಿತಾ. ನಿನ್ನನ್ನು ನೋಡೋಕ್ಕೆ ಬಂದಿರೋದು ನಾನು. ಏನು ವಿಷಯ ಗೌಡ್ರೆ, ನನ್ನ ಹತ್ರ ಏನು ಮಾತಾಡ್ಬೇಕು ನೀವು? ನೀನಂದರೆ ನಂಗೆ ತುಂಬ ಇಷ್ಟ. ಏನು ಗೌಡ್ರೆ ಹೀಗೆ ಮಾತಾಡ್ತಾ ಇದ್ದೀರಾ ನೀವು? ನಮ್ಗೆ ಅಣ್ಣನ ಸಮಾನ ಗೌಡ್ರೆ, ಹೀಗೆಲ್ಲ ಮಾತಾಡ್ತಿದ್ದೀರಲ್ಲ. ನೋಡು, ಈ ರಾಮೇಗೌಡ ಇಷ್ಟಪಟ್ಟಿದ್ದು ಯಾವತ್ತೂ ಬಿಟ್ಕೊಟ್ಟಿಲ್ಲ, ನೀನು ನಂಗೆ ಇಷ್ಟ ಆಗಿದೆಯಾ ಅಷ್ಟೇ. ನೀನೇನಾದರೂ ನನ್ನ ಜೊತೆ ಇರೋಕೆ ಒಪ್ಕೊಳ್ಳಿಲ್ಲ ಅಂದರೆ ನಿನ್ನ ಗಂಡನ್ನು ಮುಗಿಸ್ಬಿಡ್ತೀನಿ ನಾನು ಅಷ್ಟೇ. ಹಾಂ ಗೌಡ್ರೆ, ಹೀಗೆಲ್ಲ ಮಾತಾಡಬೇಡಿ ಗೌಡ್ರೆ, ನಮ್ಮ ಗಂಡಂಗೇನೂ ಮಾಡಬೇಡಿ ಗೌಡ್ರೆ, ನಿಮ್ಮನ್ನು ಕಂಡ್ರೆ ನಂಗೆ ಆ ಥರ ಭಾವನೆ ಇಲ್ಲ. ದಯವಿಟ್ಟು ನಮ್ಮನ್ನು ಬಿಟ್ಬಿಡಿ ಗೌಡ್ರೆ, ಈ ಊರಿಂದ ಎಲ್ಲರೂ ದೂರ ಹೋಗಿ ನಾವು ನಮ್ಮ ಜೀವನ ನೋಡ್ಕೋತೀವಿ ಗೌಡ್ರೆ. ನೋಡು, ಯೋಚನೆ ಮಾಡಿ ಹೇಳು, ನಾನು ಬರ್ತೀನಿ.
ಅಯ್ಯೋ, ಇದೇನಾಯಿತು ದೇವ್ರೇ, ನಮ್ಗ್ಯಾಕೆ ಈ ಕಷ್ಟ ಕೊಡ್ತಿದ್ಯಾ ದೇವ್ರೇ. ಅಷ್ಟರಲ್ಲಿ ರೈತ ಬರುತ್ತಾನೆ. ಯಾಕೆ ಮೀನಾಕ್ಷಿ, ಏನಾಯಿತು, ಏನಕ್ಕೆ ಕೂತಿದ್ಯಾ ಮೀನಾಕ್ಷಿ? ದಿನ ಕಳೆದಂತೆ ರೈತನ ಹೆಂಡತಿ ಮಂಕಾಗಿ ಹೋಗುತ್ತಾಳೆ. ಯಾವಾಗಲೂ ಏನೋ ಒಂದು ರೀತಿ ಯೋಚನೆಯಲ್ಲಿ ಮುಳುಗಿರುತ್ತಾಳೆ. ಇದು ರೈತನಿಗೆ ಅನುಮಾನವನ್ನು ಹುಟ್ಟಿ ರೈತನಿಗೆ ಅನುಮಾನ ಶುರುವಾಗುತ್ತದೆ, ದಿನದಿಂದ ದಿನಕ್ಕೆ ನನ್ನ ಹೆಂಡತಿ ಯಾಕೋ ಮಂಕಾಗಿ ಹೋಗುತ್ತಿದ್ದಾಳೆ ಎಂದು. ಮತ್ತೆ ಒಂದು ದಿನ ಗೌಡ ರೈತನ ಮನೆಗೆ ಬರುತ್ತಾನೆ. ಅದೇ ದಿನ ರೈತ ಕೆಲಸವನ್ನು ಬೇಗ ಮುಗಿಸಿ ಬೇಗ ಮನೆಗೆ ಹೊರಡುತ್ತಿರುತ್ತಾನೆ. ಅವನು ದಾರಿಯಲ್ಲಿ ಸಿಕ್ಕ ಜನರೊಂದಿಗೆ ಮಾತನಾಡುತ್ತಾ ಬರುತ್ತಿರುತ್ತಾನೆ. ಅವನು ಬರು ಏನು ಗೌಡ್ರೆ, ನೀವು ಮತ್ತೆ ಬಂದಿದ್ದೀರಾ? ನಾನು ನನ್ನ ಗಂಡಂಗೆ ಮೋಸ ಮಾಡಲ್ಲ. ನೀವೇನಾದರೂ ಮಾಡ್ಕೊಳ್ಳಿ, ನಾನು ನನ್ನ ಗಂಡಂಗೆ ಮೋಸ ಮಾಡಲ್ಲ ಎಂದು ಕಟುವಾಗಿ ನುಡಿಯುತ್ತಾಳೆ. ಹೀಗೆ ಗೌಡ ಮತ್ತು ಮೀನಾಕ್ಷಿ ಮಾತನಾಡುವುದನ್ನು ರೈತ ಬಾಗಿಲಲ್ಲಿ ನಿಂತುಕೊಂಡು ಕೇಳಿಸಿಕೊಳ್ಳುತ್ತಾನೆ. ರೈತನ ಹೆಂಡತಿ ಬೇಡಿಕೊಳ್ಳುತ್ತಿರುತ್ತಾಳೆ. ರೈತ ಇದನ್ನೆಲ್ಲ ನೋಡಿ ಕೋಪದಿಂದ ಬಂದು ಹೀಗನ್ನುತ್ತಾನೆ, ಏನು ಗೌಡ್ರೆ, ನಿಮ್ಮನ್ನು ನಾನು ಏನೋ ಅಂದ್ಕೊಂಡಿದ್ದೆ, ನಿಮ್ಮನ್ನು ನಾನು ದೇವ್ರ ಥರ ನೋಡ್ತಿದ್ದೆ, ನೀವು ಈ ಥರ ಮೋಸ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ. ನನ್ನ ಹೆಂಡತಿ ಮೇಲೆ ಕಣ್ಣಾಕಿದ್ದೀರಲ್ಲ ನೀವು ಎಂದು ಸರಿಯಾಗಿ ಬಾರಿಸುತ್ತಾನೆ. ರೈತ ಹೊಡೆದ ಏಟಿಗೆ ಗೌಡ ಎಲ್ಲೋ ಹೋಗಿ ಬೀಳುತ್ತಾನೆ. ಅವನು ಭಯದಿಂದ ನಡುಗುತ್ತಿರುತ್ತಾನೆ. ಗೌಡ ಭಯದಿಂದ ಹೊಡೆತ ತಿಂದು ಓಡಿ ಹೋಗುತ್ತಾನೆ. ರೈತನ ಹೆಂಡತಿ ಅವನನ್ನು ತಬ್ಬಿಕೊಳ್ಳುತ್ತಾಳೆ.